ಇಂದು ಮೊಳಕಾಲ್ಮೂರು ಪಟ್ಟಣದ ಆದರ್ಶ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಕ್ಕಳ ಆರೋಗ್ಯ ಮತ್ತು ಸದೃಢತೆಯ ದೃಷ್ಟಿಯಿಂದ ಅಜೀಂ ಪ್ರೇಮ್ಜಿ ರವರು 5,000 ಕೋಟಿ ಮಕ್ಕಳಿಗಾಗಿ ತಮ್ಮ ಸ್ವಂತ ಹಣವನ್ನು ಮೀಸಲಿಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದ ಜೊತೆ ಕೈಜೋಡಿಸಿ ಕರ್ನಾಟಕ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೆ ವಾರಪೂರ್ತಿ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ನೀಡುವುದರ ಮೂಲಕ ಮಕ್ಕಳಲ್ಲಿ ಆರೋಗ್ಯದ ಜೊತೆ ಆತ್ಮವಿಶ್ವಾಸ ತುಂಬುವ ಆಶಯವಾಗಿದ್ದು, ಅದರಂತೆ ಮೊಳಕಾಲ್ಮೂರು ಪಟ್ಟಣದ ಹೆಸರಾಂತ ಆದರ್ಶ ಶಾಲೆಯಲ್ಲಿ ಮೊಟ್ಟೆ, ಬಾಳೆಹಣ್ಣು, ಚಕ್ಕಿ ಹಾಗೂ ಶೂ, ಸಾಕ್ಸ್ ವಿತರಣೆ ಮಾಡಿದರು. ಆದರ್ಶ ಶಾಲೆಯು ಉತ್ತಮ ಶಿಕ್ಷಣಕ್ಕೆ ಹೆಸರುವಾಸಿಯಾಗಿದ್ದು ತಾಲೂಕಿಗೆ ಮಾದರಿಯಾಗಿದೆ. ಈ ಸಮಯದಲ್ಲಿ ಮುಖ್ಯೋಪಾಧ್ಯಾಯರಾದ ಎಂ ಮಲ್ಲಿಕಾರ್ಜುನ, ಎಸ್ಡಿಎಂಸಿ ಅಧ್ಯಕ್ಷರಾದ ಎಚ್ಆರ್ ವೆಂಕಟೇಶ್, ಉಪಾಧ್ಯಕ್ಷರಾದ ಫೈರೋಜಿಯಾ, ಸದಸ್ಯರುಗಳಾದ ಜಯಲಕ್ಷ್ಮಿ, ಬಾಲಚೌಡಪ್ಪ, ಜುಬೈರ್ ಅಹಮದ್, ಒಬನಾಯಕ, ಶಿಕ್ಷಕನಾದ ರೂಪಾ, ನಂದೀಶ, ಅನಿತಾ, ಮುಜಿಬುಲ್ಲಾ, ವಿಜಯಲಕ್ಷ್ಮಿ, ಕುಮಾರಸ್ವಾಮಿ, ದೊಡ್ಡೇಶಿ, ಮೋಹನ್ ಕುಮಾರ್, ಶಾಂತಕುಮಾರ್ ಉಪಸ್ಥಿತರಿದ್ದರು.
ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಚಿಕ್ಕಿ, ಬಾಳೆಹಣ್ಣು ಮತ್ತು ಮೊಟ್ಟೆ ವಿತರಣೆ ಕಾರ್ಯಕ್ರಮ, ಹಾಗೆ ಶೂ ಮತ್ತು ಸಾಕ್ಸ್ ವಿತರಣೆ ಕಾರ್ಯಕ್ರಮ. ದೊಡ್ಡ ತಮ್ಮ, ದೊಡ್ಡ ತಮ್ಮ ಮುಚ್ಚಕ್ಕೆ ಪೇಪರ್ ಮುಚ್ಚಿ.
ಆದರ್ಶ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಮಲ್ಲಿಕಾರ್ಜುನ್ ಸರ್ ಅವರೇ ಹಾಗೂ ಉಪಾಧ್ಯಕ್ಷ ಫೈಜಲ್ ಮೇಡಮ್ ಅವರಿಗೆ ಹಾಗೂ ನನ್ನ ಸಹೋದ್ಯೋಗಿಗಳಾದ ಎಲ್ಲ SDMC ಸದಸ್ಯರೇ ಹಾಗೂ ಮುಖ್ಯ ಮತ್ತು ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಈ ಎಲ್ಲ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಸಾರ್ ಹೇಳಿದ್ರೆ ಆಗ್ಲೇ ಮಾತಾಡ್ತಾ ಮಾತಾಡ್ತಾ ನಾವು ಓದ್ಬೇಕಾದ್ರೆ ಎಂತ ಫೆಸಿಲಿಟೀಸ್ ಏನು ನಮಗೆ ಸರ್ಕಾರ ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆಗಿನ ಜನರೇಷನ್ ಈಗಿನ ಜನರೇಷನ್ ಆಟ ಅನಿಸುತ್ತೆ. ಈಗ ಏನಿದೆ ಅಂತಂದ್ರೆ ನಮ್ಮ ನಾವು ಅದೇ ತರದ ಒಳ್ಳೆಯ ಕೊಡ್ಲಿಕ್ಕೆ ನನಗೆ ಓದು, ಆದ್ರೆ ಕಡೆಯ ಬಡವನ ಬಗ್ಗೆ ಯೋಚನೆ ಮಾಡುತ್ತೆ ಸರ್ಕಾರ. ಲಾಸ್ಟ್ ಯಾರಿರ್ತಾರೋ ಅವನ ಸಂಘ, ಅವನ ಆರೋಗ್ಯದ ಸ್ಥಿತಿಗತಿ ಅದನ್ನು ಅವಲಂಬಿಸಿ ಸರ್ಕಾರ ಇದ್ದಂತಹ ಒಳ್ಳೆ ಕಾರ್ಯಕ್ರಮ ಇದೆ. ಅದು ದೈಹಿಕವಾಗಿ ಏನಾದ್ರೂ ನಾವು ಸಾಧನೆ ಮಾಡ್ಬೇಕಂದ್ರೆ ದೈಹಿಕವಾಗಿ ಬಲಹೀನವಾಗಿ ಫಸ್ಟ್ ಬಲಿಷ್ಠರಾಗಬೇಕು. ಆ ಉದ್ದೇಶದಿಂದಲೇ ಸರ್ಕಾರ ಇವೆಲ್ಲಾ ಕಾರ್ಯಕ್ರಮಗಳನ್ನು ಮಾಡಿದೆ. ನೀವೆಲ್ಲ ವಿದ್ಯಾರ್ಥಿಗಳು ಇದನ್ನೆಲ್ಲ ಉಪಯೋಗಿಸ್ಕೊಂಡು ಸದುಪಯೋಗ ಪಡಿಸ್ಕೊಂಡು ನೀವು ದೇಶಕ್ಕೆ ಮುಂದೆ ಮಾದರಿ ಮಾದರಿ ಆಗ್ಬೇಕು. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತಿನ ನೀವೆಲ್ಲ ಮಕ್ಕಳಿದ್ರೆ ನೀವು ಪ್ರಜೆಗಳಾಗಬೇಕು, ಬಲಿಷ್ಠ ಪ್ರಜೆಗಳಾಗಿ ನಮ್ಮ ಭಾರತ ದೇಶನ ಗಟ್ಟುಮುಟ್ಟಾಗಿ ಇರ್ತೀರಾ ಅನ್ನೋ ಉದ್ದೇಶ. ಫಸ್ಟ್ ನಿಮ್ಮನ್ನ ಫೌಂಡೇಶನ್ is pillar ಇದೆ, ನೀವು ಇದರ ನಿಮ್ಮನ್ನ ಬ ಮಾಡ್ಲಿಕ್ಕೆ ಸರ್ಕಾರ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಾ ಇದೆ. ಇದೆಲ್ಲ ಪಡ್ಕೊಂಡು ನೀವೆಲ್ಲ ವಿದ್ಯಾರ್ಥಿ ಉತ್ತಮವಾಗಿ ಓದಿ ಮುಂದಿನ ಅಪ್ಪ ಅಮ್ಮನಿಗೆ ನೀವು ಒಳ್ಳೆ ಭವಿಷ್ಯ ಕೊಡಿ, ದೇಶಕ್ಕೂ ಒಂದು ಕೊಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಮುಖ್ಯ ಉದ್ದೇಶ ನಿಮ್ಗೆ ಗೊತ್ತಲ್ವಾ ಎಲ್ಲರಿಗೂ? ಯಾಕೆ ಇವು ಎಲ್ಲ ಕೊಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಬಿ ಸ್ಟ್ರಾಂಗ್, ನೀವು ಸ್ಟ್ರಾಂಗ್ ಆಗಿರ್ಬೇಕು ಅಂತಾನೆ ಅಲ್ವಾ ಕೊಡ್ತಾ ಇರೋದು? ನಾವು ಸ್ಟ್ರಾಂಗ್ ಇದ್ರೆ ಏನಾದ್ರೂ ಮಾಡ್ಬೋದು, ಹೌದಾ? ನಾವು ವೀಕ್ ಇದ್ರೆ ನಾವು ಓದಕ್ಕೆ ಆಗುತ್ತಾ ನಮಗೆ? ಆಗಲ್ಲ. ಸೊ ನಾವು ಸ್ಟ್ರಾಂಗ್ ಆಗಿರ್ಬೇಕಂದ್ರೆ we have to take good nutrition. So ನಮ್ಮ no mother also don't provide us this type of facilities, ಹೌದಾ? ಅದೆಲ್ಲ ನಮಗೆ ಗೌರ್ಮೆಂಟ್ ಕೊಡ್ತಾ ಇದೆ ಅಂದರೆ you have to utilise this, ಹೌದಾ? ಈ ಆಪರ್ಚುನಿಟಿ ನಾವು ಯುಟಿಲೈಸ್ ಮಾಡ್ಕೋಬೇಕು. ಜಾಸ್ತಿ ನೀವು ಜಂಕ್ ಫುಡ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತೀರಲ್ವಾ? ಚಿಪ್ಸ್ ಯಾರಿಗಿಷ್ಟ? ಆಲ್ಮೋಸ್ಟ್ ಎಲ್ಲರಿಗೂ ಅಲ್ವಾ? ಈ ಥರ ಜಂಕ್ ಫುಡ್ ತಿನ್ನಬಾರ್ದು. ಎಲ್ಲ ಯಾವಾಗಲೂ ನೀವು ನ್ಯೂಟ್ರಿಷಿಯಸ್ ಫುಡ್ಡೇ ತಗೋಬೇಕು. ನ್ಯೂಟ್ರಿಷನ್ಸ್ ಅಂತ ನಾವು ಸ್ಟ್ರಾಂಗ್ ಆಗಿರ್ತೀವಿ, ಹೌದಾ? ಸ್ಟ್ರಾಂಗ್ ಇದ್ರೇನ ಅಲ್ವಾ ಏನಾದ್ರೂ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಸ್ಟ್ರಾಂಗ್ ಇಲ್ಲ ಅಂದ್ರೆ ನೀವು ಏನು ಮಾಡೋಕ್ಕಾಗಲ್ಲ. So avoid junk food. ನೀವು, this is a kind request from me. ನೀವು ಯಾರು ಜಂಕ್ ಮೇಲೆ ಇಂಟ್ರೆಸ್ಟ್ ತೋರಿಸ್ಬಾರ್ದು.